Hi guys, welcome back to my channel. ನಾನು ನಿಮ್ಮ Mala kushi ಮಾತಾಡ್ತಾ ಇದ್ದೀನಿ. ಇವತ್ತು ಬೆಳದಿಂಗಳು ನೋಡಿ ಎಷ್ಟು ಚೆನ್ನಾಗಿದೆ. ಪೌರ್ಣಮಿ ಆಗಿರೋದ್ರಿಂದ ಚಂದ್ರ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ತುಂಬ ಖುಷಿ ಆಯಿತು ನೋಡಿ. ಅದೊಂಥರ ಖುಷಿ ನಮಗೆ. ನೋಡೋಕೆ ಕಣ್ಣು ಕೆಂಪಾಗಿ ಕಾಣಿಸ್ತಾ ಇತ್ತು, ಹಾಗಾಗಿ ನಾನು ವೀಡಿಯೋ ಕ್ಲಿಪ್ಪಿಂಗ್ಸ್ ತೆಗೆದೆ. ಒಂಥರ ಚೆನ್ನಾಗಿತ್ತು. ನಿಮಗೂ ಈ ಥರ ಆಸೆ ಐತಾ? ನನಗೊಂಥರ ಆಸೆ ಇದೆ, ನೋಡೋಕ್ಕೆ ಒಂದು ಖುಷಿ ಆಯ್ತಾಯಿತ್ತು ನನ್ನ ಮಕ್ಳಿಗೆ ನನಗೆ. ಅದಾದಮೇಲೆ ಬೆಳಗ್ಗೆ ಎದ್ದು ಏಳಷ್ಟರೊಳಗೆ ಬೆಕ್ಕು ಸತ್ತೋಗಿತ್ತು. ಪಾಪ ಬೇಜಾರಾಯ್ತಾಯಿತ್ತು. ಬೆಕ್ಕು ನೋಡಿದ್ರೆ ಸತ್ತೋಗ್ಬಿಟ್ಟೈತೆ. ತುಂಬ ದಿವಸದಿಂದ ಇತ್ತು. ನಾಯಿ ಏನೇ ಕಚ್ಚಿಲ್ಲ, ಇದು ಅದಷ್ಟಕ್ಕದೇ ಸತ್ತೋಗಿರೋದು. ಇನ್ನು ನಾನೊಂದು ಹೆಣ್ಮಕ್ಳು ಕೇಳೋಕ್ಕೆ ಇಷ್ಟಪಡ್ತೀನಿ, ನಾವು ಬೈಕ್ ಕಲ್ತಿರಬೇಕು ಏನಕ್ಕಂತ ಕೇಳಿದ್ರೆ, ಅಕಸ್ಮಾತ್ ನಮ್ಮನೇಲಿ ಯಾರಿಗಾದ್ರೂ ಹುಷಾರಿರಲ್ಲ ಟೈಮ್ಗೆ, ಆವಾಗೆಲ್ಲ ಬೈಕ್ ಕಲ್ತಿದ್ರೆ ನಮ್ಗೆ ಯೂಸ್ಫುಲ್ ಆಗುತ್ತೆ. ಕಲ್ತಿಟ್ಕೊಂಡಿರ್ಬೇಕು ಹೆಣ್ಮಕ್ಳು, ಎಲ್ಲನೂ ಕಲಿಬೇಕು. ನಾನು ಬೈಕ್ ಓಡಿಸ್ತಾ ಇದ್ದೀನಿ ತುಂಬ ದಿವಸ ಆದಮೇಲೆ. ನಮ್ಮ ಯಜಮಾನ್ರನ್ನ ಕೂರಿಸ್ಕೊಂಡು ಸ್ವಲ್ಪ ಹುಷಾರಿದ್ದಿಲ್ಲ, ಹಂಗಾಗಿ ಬೈಕು ಓಡಿಸ್ತಾ ಇದ್ದೀನಿ ಯಜಮಾನ್ರ ಹಿಂದೆ ಅವರೇ. ಏನಕ್ಕೆ ಕಲಿಬೇಕು ಅಂದರೆ ಸಣ್ಣ ಪುಟ್ಟ ವಿಚಾರಗಳಿಗೆ ಒಂದೊಂದು ಸರಿ ನಮ್ಮ ಮನೆಗಳಲ್ಲಿ ಮಕ್ಳಿಗೆ ಹುಷಾರಿಲ್ಲ, ಯಜಮಾನ್ರಿಗೆ ಹುಷಾರಿರಲ್ಲ, ಇನ್ನು ಬೇರೆ ಒಬ್ಬರು ಕೇಳೋಕ್ಕಾಗಲ್ಲ. ಹಂಗಾಗಿ ನಾವು ಗಾಡಿ ಕಲ್ತಿದ್ರೆ ಎಲ್ಲಾದರೂ ಹೋಗೋಕ್ಕೂ ಬರೋಕ್ಕೆಲ್ಲ, ತರಕಾರಿ ಇಸ್ಕೊಂಬರೋಕೆ, ಕೆಲವೊಂದಕ್ಕೆಲ್ಲ ಯೂಸ್ಫುಲ್ ಆಗುತ್ತೆ. ಮಕ್ಕಳನ್ನ ಕರ್ಕೊಂಬರೋಕೆ ಅವೆಲ್ಲ ಕಲ್ತಿರಬೇಕು. ಈ ಕಾಲದಲ್ಲಿ ಎಲ್ಲ ಕಲ್ತು ಇಟ್ಕೊಂಡಿರಬೇಕು. ಆಮೇಲೆ ಬೆಳಗ್ಗೆ ಟಿಫನ್ಗೆ ನಾನು ಒಂದು ಸ್ವಲ್ಪ ದೋಸೆ, ಅನ್ನ, ಆಲೂಗಡ್ಡೆ ಪಲ್ಯ, ಚಟ್ನಿ ಮಾಡೋಣ ಅಂತ ಬೆಳಗ್ಗೆನೇ ದೋಸೆ ಮಾಡ್ತಾಯಿದ್ದೀನಿ. ಮಕ್ಳಿಗೆ ಬಾಕ್ಸ್ಗೂ ಬೇಕಾಗುತ್ತೆ, ಮಧ್ಯಾಹ್ನಕ್ಕೆ ಊಟಕ್ಕೆ ರೈಸ್ ಬೇಕು ಅಂದ್ಬಿಟ್ಟು ಬೆಳಗ್ಗೆ ಟಿಫನ್ಗೆ ದೋಸೆ ಮಾಡಿ ಪಲ್ಯ, ಚಟ್ನಿ, ರೈಸ್ ಮಾಡ್ತಾಯಿದ್ದೀನಿ. ಏನಕ್ಕಪ್ಪ ಮಧ್ಯಾಹ್ನ ದೋಸೆ ತಿನ್ನೋಕ್ಕಾಗಲ್ಲ ಆರೋದ್ಮೇಲೆ ಅಂದ್ಬಿಟ್ಟು ಬಾಕ್ಸ್ಗೆ ರೈಸ್ ಮಾಡಿದ್ದೀನಿ. ಒಬ್ಬೊಬ್ರಿಗೆ ಒಂದೊಂದು ಮಾಡಬೇಕು ಮನೆಯಲ್ಲಿ, ಮಕ್ಳಿಗೊಂಥರ ಮನೆಯವ್ರಿಗೊಂಥರ ಮಾಡಬೇಕಲ್ಲ. ಅದಾದಮೇಲೆ ನಾನಿವತ್ತು ಕಡಲೆಬೀಜ ಚಟ್ನಿ ಮಾಡ್ತಾಯಿದ್ದೀನಿ. ಕಡಲೆಬೀಜ ಚಟ್ನಿ ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ, ಬನ್ನಿ. ಮೊದಲಿಗೆ ಇಲ್ಲಿ ಕಡಲೆಬೀಜ ಹುರ್ಕೊಬೇಕು.
ಜಾಸ್ತಿ ಹುರ್ಕೋಬಾರ್ದು. ಒಂದು 70% ಕಡಲೆ ಬೀಜ ಹುರ್ಕೊಬೇಕು. ಹುರ್ದು ಮತ್ತು ಚಟ್ನಿಗೆ ಏನೇನು ಬೇಕು ಅಂತ ತೋರಿಸ್ಕೊಡ್ತೀನಿ. ಕಡಲೆ ಬೀಜ ಹುರ್ಕೊಂಡಿದ್ದಾದಮೇಲೆ ಒಂದು ಸ್ವಲ್ಪ ಸಿಪ್ಪೆ ಎಲ್ಲ ತೆಗ್ದು ಮರದಲ್ಲಿ ಹಾಕಿ ಚೆನ್ನಾಗಿ ಉಜ್ಜಿ ಅರ್ಧಂಬರ್ಧ ಸಿಪ್ಪೆ ಹೋಗೋ ತನಕ ಕ್ಲೀನ್ ಮಾಡ್ಕೋಬೇಕು. ಈ ಥರ ಉಜ್ಜಿಬಿಟ್ಟು. ಏನಕ್ಕೆ ಈ ಥರ ಉಜ್ಜಬೇಕು ಅಂದರೆ, ಅಕಸ್ಮಾತು ಯಾವಾದರೂ ಹಾಳಾಗಿದ್ದರೆ ಬೀಜ ಒಳಗಡೆ ಎಲ್ಲನೂ ಅಲ್ಲಿ ಉಜ್ಜಿದ್ರೆ ಓಪನ್ ಆಗಿಬಿಡ್ತೈತೆ, ಆವಾಗ ಆಯ್ದು ಬಿಸಾಕ್ಬೋದು. ಹಂಗಾಗಿ ಅದಕ್ಕೆ ಈ ಕಡಲೆ ಬೀಜ ಚಟ್ನಿ ಅಂತೂ ತುಂಬ ಚೆನ್ನಾಗಿರ್ತೈತೆ. ಮುದ್ದೆಗೆ ಮತ್ತು ರೈಸ್ಗೆ, ಚಪಾತಿಗೆ, ಪೂರಿಗೆ ಎಲ್ಲ ಈ ಥರ ಚಟ್ನಿ ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ಕಡಲೆ ಬೀಜ ಹುರ್ಕೊಂಡು ಮೊದಲಿಗೆ ಅದಕ್ಕೆ ಏನೇನು ಬೇಕು ಐಟಮ್ಸು ನೋಡಿ. ತುಂಬ ಈಸಿ, 5 ನಿಮಿಷದಲ್ಲಿ ಮಾಡ್ಬೋದು ಈ ಚಟ್ನಿ ಬಂದು. ಒಂದು ಮಿಕ್ಸಿ ಜಾರ್ ತಗೊಂಡು ಮಿಕ್ಸಿ ಜಾರ್ಗೆ ಕಡಲೆ ಬೀಜ ಹುರ್ಕೊಂಡಿರೋದು ಸಿಪ್ಪೆ ಎಲ್ಲ ತೆಗೆದಿತ್ತಾದಮೇಲೆ ಕಡಲೆ ಬೀಜ ಆ್ಯಡ್ ಮಾಡ್ಕೋಬೇಕು. ಆಮೇಲೆ ಒಂದು ಈರುಳ್ಳಿ ಸುಟ್ಟಾಗಿ ಇಟ್ಕೊಂಡಿರ್ತೀನಿ, ಸುಟ್ಕೊಬೇಕು, ಅದು ಎಣ್ಣೆಲಿ ಫ್ರೈ ಮಾಡ್ಕೋಬಾರ್ದು. ಸುಟ್ಕೊಂಡಿರೋ ಈರುಳ್ಳಿ ಒಂದೇ ಒಂದು ಇಷ್ಟೇ ಇಷ್ಟು ಒಂದು ಹೆಬ್ಬೆರಳಷ್ಟು ಹುಣ್ಸೆಹಣ್ಣು ಹಾಕ್ಕೊಡ್ರಿ. ಒಂದು 6 ಒಣಮೆಣ್ಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ ಆ್ಯಡ್ ಮಾಡ್ಕೋಬೋದು, ನಾನು ಹಸಿಮೆಣ್ಸಿನ್ಕಾಯಿ ಆ್ಯಡ್ ಮಾಡ್ಕೊಳಲ್ಲ. ಒಂದು 6 ಬೆಳ್ಳುಳ್ಳಿ ಉಳುಗು. ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ರಿ. ಒಂದು ಸ್ವಲ್ಪ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಅಷ್ಟೇ. ಒಂದು ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಳ್ರಿ, ಅದೇ ಆಗೋಯ್ತು. ಚಟ್ನಿಗೆ ಒಗ್ಗರಣೆ ಗಿಗ್ಗರಣೆ ಏನು ಕೊಡಲ್ಲ ನಾನು. ನಾನಿವಾಗ ಆಲೂಗಡ್ಡೆ ಪಲ್ಯಕ್ಕೆಲ್ಲ ಸಿಪ್ಪೆ ತೆಗ್ದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಬೇಯಿಸೋಕ್ಕೆ. ಚಟ್ನಿಗೆ ಅಷ್ಟೇ ಯೂಸ್ ಆಗೋದು, ಬೇರೆ ಏನೂ ಯೂಸ್ ಮಾಡ್ಕೊಳಲ್ಲ. ಅಷ್ಟು ಐಟಮ್ ಇಸ್ಕೊಂಡು ಚಟ್ನಿ ರೆಡಿ ಆಗಿಬಿಡ್ತೈತೆ. ನಾನಿವಾಗ ಆಲೂಗಡ್ಡೆ ಪಲ್ಯಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಆಲೂಗಡ್ಡೆ ಸಿಪ್ಪೆ ತೆಗೆದ್ಬಿಟ್ಟು ತೊಳೆದ್ಬಿಟ್ಟು ಕುಕ್ಕರಲ್ಲಿ ಇಕ್ಕಿದ್ದೀನಿ. ಒಂದು 3 ವಿಸಿಲ್ ಬಂದರೆ ಬೇಗ ಆಲೂಗಡ್ಡೆ ಪಲ್ಯ ಆಗುತ್ತೆ ಅಂತ. ಯಾಕಂದರೆ ಮಕ್ಳಿಗೆ ಸ್ಕೂಲ್ಗೆ ಟೈಮ್ ಆಗಿಬಿಡ್ತೈತೆ, ಎಷ್ಟು ಬೇಗ ಎದ್ದರೂ ಆಗಲ್ಲ ಬೆಳಗ್ಗೆ ಟೈಮು. ದೋಸೆ ಎಲ್ಲ ರೆಡಿ ಆಯಿತು. ಮಕ್ಕಳು ಇಷ್ಟಪಟ್ಟು ತಿಂತಾರೆ ದೋಸೆ ಮಾತ್ರ.
ಚಟ್ನಿನೂ ರೆಡಿ ಆಯಿತು ನೋಡಿ. ಈ ಥರ ಚಟ್ನಿ ತುಂಬ ಚೆನ್ನಾಗಿ ಟೇಸ್ಟಾಗಿರ್ತೈತೆ. ಈ ಥರ ಬೇಕು ಅಂದರೆ ಜೀರಿಗೆ ಆ್ಯಡ್ ಮಾಡ್ಕೊಬೋದು ಚಟ್ನಿಗೆ. ನಾನು ಜೀರಿಗೆ ಎಲ್ಲ ಏನು ಆ್ಯಡ್ ಮಾಡಲ್ಲ, ಅಷ್ಟೇ ತುಂಬ ಚೆನ್ನಾಗಿರ್ತೈತೆ. ರೈಸು ರೆಡಿ ಆಗೈತೆ. ಇನ್ನು ಆಲೂಗಡ್ಡೆ ಪಲ್ಯ ಒಂದು ರೆಡಿ ಮಾಡಬೇಕು. ಆಲೂಗಡ್ಡೆ ಪಲ್ಯಕ್ಕೆ ಏನೇನು ಬೇಕು ಅಂತ ಬನ್ನಿ ತೋರಿಸ್ತೀನಿ. ಈರುಳ್ಳಿ, ಒಣಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು ಅಷ್ಟೇ ಯೂಸ್ ಮಾಡ್ತೀನಿ. ಎಷ್ಟು ಬೇಗ ಮಾಡ್ಬೋದಂದರೆ 5 ನಿಮಿಷದಲ್ಲಿ ಮಾಡ್ಬೋದು. ಅಷ್ಟೇ ಆಲೂಗಡ್ಡೆ ಬೇಯಿಸಿಕ್ಕೊಂಡಿರ್ತೀರಿ ನಾವೆಲ್ಲ, ಅದನ್ನು ಕಿವುಚಿಕ್ಕೊಬೇಕು. ಇವಾಗ ಒಂದು ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ ಹಾಕ್ಬಿಟ್ಟು ಎಣ್ಣೆದಲ್ಲಿ ಸಾಸಿವೆ ಸಿಟ್ಲಿಸ್ಕೊಂಡು ಕರಿಬೇವು ಸೊಪ್ಪು ಹಾಕಬೇಕು. ಸಾಸಿವೆ ಸಿಟ್ಲಿದ್ರೇ ತುಂಬ ಚೆನ್ನಾಗಿರೋ ಟೇಸ್ಟು, ಇಲ್ಲಾಂದರೆ ಚೆನ್ನಾಗಿರಲ್ಲ ಅದು. ಸಾಸಿವೆ ನೋಡಿ ಸಿಟ್ಲಿದ್ದಾದಮೇಲೆ ಕರಿಬೇವು ಸೊಪ್ಪು ಹಾಕಿದೆ. ಕರಿಬೇವು ಸೊಪ್ಪು ಹಾಕಿ ನೆಕ್ಸ್ಟ್ ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಕಂದು ಬಣ್ಣ ಬರೋ ತನಕ ಫ್ರೈ ಮಾಡ್ಕೋಬೇಕು ಎಣ್ಣೆಯಲ್ಲಿ. ಕಂದು ಬಣ್ಣ ಬಂದಿದ್ದಾದಮೇಲೆ ಇಷ್ಟು ಒಣಮೆಣ್ಸಿನ್ಕಾಯಿ ಹಾಕ್ಕೊತೀನಿ. ಇಷ್ಟೇ ಇಂಗ್ರೀಡಿಯೆಂಟ್ಸ್ ಹಾಕಿ ಎಷ್ಟು ಚೆನ್ನಾಗಿ ಟೇಸ್ಟ್ ಬರ್ತೈತೆ ಅಂತ ನೋಡಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಅವು ಇವು ಏನೂ ಹಾಕ್ಬಾರ್ದು. ಕಡಲೆಬೇಳೆ ಏನೋ ಹಾಕಂಗಿದ್ರೆ ಹಾಕ್ಕೋಬೋದು. ನಾನು ಏನು ಆ್ಯಡ್ ಮಾಡ್ತಾಯಿಲ್ಲ ಇಲ್ಲಿ. ಎಷ್ಟು ಚೆನ್ನಾಗಿರ್ತೈತೆ ಟೇಸ್ಟು ಅಂದರೆ ಬೇಗನೂ ಆಯ್ತದೆ, ಟೇಸ್ಟು ಚೆನ್ನಾಗಿರ್ತೈತೆ. ರುಚಿಗೆ ತಕ್ಕಷ್ಟು ಉಪ್ಪು. ಇವಾಗ ಎಣ್ಣೆ ಬಿಡ್ತಾಯಿದೆ ನೋಡಿ ಈರುಳ್ಳಿಯಲ್ಲಿ. ಮತ್ತು ಆಲೂಗಡ್ಡೆ ಹಾಕಿ ಸ್ವಲ್ಪ ಅರಶಿನ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಉರಿನ ಇಟ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಅದಾದಮೇಲೆ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿ ಕಾಣಿಸ್ತದೆ ಫ್ಲೇವರು. ಫ್ಲೇವರ್ಗೆ ರುಚಿಗೂ ಎರಡಕ್ಕೂ ಆಗುತ್ತೆ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ. ಕೊತ್ತಂಬರಿ ಸೊಪ್ಪು ಎಷ್ಟು ತಿಂತೀರೋ ಅಷ್ಟು ಆರೋಗ್ಯಕ್ಕೆ ಒಳ್ಳೆಯದು.
ನೋಡಿ, ಫುಲ್ ರೆಡಿ ಆಯಿತು. ಚಪಾತಿ ಇದು, ಸಾರಿ ಸಾರಿ, ಚಟ್ನಿ, ದೋಸೆ, ಆಲೂಗಡ್ಡೆ ಪಲ್ಯ, ರೈಸು ರೆಡಿ ಆಯಿತು. ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ಬಂದಿದೆ ದೋಸೆ, ಪಲ್ಯ, ಚಟ್ನಿ ಎಲ್ಲನೂ. ನೀವು ಈ ಥರ ಟ್ರೈ ಮಾಡಿ ನೋಡಿ. Thank you, thank you for watching. ಇನ್ನೂ ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಬಟನ್ ಒತ್ತೋದು ಮರಿಬೇಡಿ. ನಾನು ಇದು ಅದಾದಮೇಲೆ ಮನೆಯೆಲ್ಲ ಕ್ಲೀನ್ ಮಾಡೋಣ, ದೇವಸ್ಥಾನಕ್ಕೆ ಹೋಗೋಣ ಅಂದ್ಬಿಟ್ಟು, ನೀವು ಈ ಥರ ಅಮಾವಾಸ್ಯೆ ಪೌರ್ಣಮಿಗೆ ಒಂದು ಸ್ವಲ್ಪ ಗಂಜಲ, ಗೋಮೂತ್ರ ಅದನ್ನು ಹಾಕಿ ಮನೆ ಉಜ್ಕೊಳ್ಳಿ, ತುಂಬ ಒಳ್ಳೆಯದಾಗುತ್ತೆ. ಈ ಥರ ಎಲ್ಲ ಯೂಸ್ ಮಾಡಿ ಮನೆಯಲ್ಲಿ ನೀವು ಒಂದೊಂದು ಸರಿ. ಏನು ಗೊತ್ತಿಲ್ಲದೆ ಇರಬೇಡಿ, ಎಲ್ಲ ಗೊತ್ತು ಮಾಡ್ಕೋಬೇಕು ಈ ಇದರಲ್ಲಿ ಹೆಣ್ಮಕ್ಳು. ಈ ಥರ ಮಾಡ್ಕೊಳೋದ್ರಿಂದ ಮನೇಲಿ ತುಂಬ ಒಳ್ಳೆಯದಾಗುತ್ತೆ. ಅದಾದಮೇಲೆ ಪೂಜೆ ಮಾಡಿಬಿಟ್ಟು ಈ ಥರ ಆಯಿತು ನನ್ನ ರಂಗೋಲಿ. ಮನೆಯೆಲ್ಲ ಪೂಜೆ ಮಾಡಿದ್ಮೇಲೆ ತುಂಬ ಖುಷಿ ಆಯಿತು ಫ್ರೆಂಡ್ಸ್. ಮನೆ ಪೂಜೆ ಮಾಡಿದ್ರೇ ಒಂಥರ ಖುಷಿ. ಎಷ್ಟು ಚೆನ್ನಾಗಿದೆ. ಅದು ನಾನು ಹೋದ ವೀಡಿಯೋದಲ್ಲಿ ಹೇಳಿದೆ, ದೇವ್ರ ಸಾಮಾನು ತೊಳೆದಿದ್ದೀನಿ ನೋಡಿ ಅಂತ. ದೇವ್ರ ಸಾಮಾನು ಎಷ್ಟು ಚೆನ್ನಾಗಿ ಕ್ಲೀನಾಗಿದೆ ನೋಡಿ. ನೀವು ನಾನು ಮಾಡಿರೋ ವಿಡಿಯೋ ಎಲ್ಲ ನೋಡಿ, ನಿಮಗೂ ಯೂಸ್ಫುಲ್ ಆಗುತ್ತೆ. Thank you for watching. Next ವ್ಲಾಗಲ್ಲಿ ಸಿಗೋಣ.